Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಏನಪ್ಪ ಇವತ್ತು ಏನೋ ಒಂದು ತೋರಿಸ್ತಾ ಇದ್ದಾರೆ, ಏನೋ ಕಲ್ಲು ತಂದು ತೋರಿಸ್ತಾ ಇದ್ದಾರೆ ಅನ್ಕೋತಾ ಇದ್ದೀರಾ? ಇದು ಕಲ್ಲಂತೂ ಅಲ್ಲ ಫ್ರೆಂಡ್ಸ್, ಇದು ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಹೋಗಲಾಡಿಸುವಂಥ ಒಂದು ಪವರ್ಫುಲ್ ಆಗಿರುವಂತಹ ಒಂದು ಸ್ಫಟಿಕ ಅಂತ ಹೇಳ್ಬಹುದು. ಇದನ್ನು ನಾವು ಇಂಗ್ಲೀಷ್ನಲ್ಲಿ ಹಾಲಮ್ ಅಂತ ಕರಿತೀವಿ, ಕನ್ನಡದಲ್ಲಿ ಸ್ಫಟಿಕ ಅಂತ ಹೇಳಿ ಕರಿತೀವಿ. ಈಗ ಪ್ರತಿನಿತ್ಯ ಮನುಷ್ಯನ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಕಾಡುವಂತಹ ಸಮಸ್ಯೆ ಯಾವ್ದು ಹೇಳಿ? ಆರ್ಥಿಕ ಸಮಸ್ಯೆ. ಒಂದು ಸಮಸ್ಯೆ ಬಗೆಹರಿತು ಅಂದರೆ ಆಗಲೇ ಇನ್ನೊಂದು ಸಮಸ್ಯೆ ಬಗ್ಗೆ ಬಂದಿರುತ್ತಲ್ವಾ? ಅಂತಹ ಆರ್ಥಿಕ ಸಮಸ್ಯೆಗಳನ್ನ ನೀವು ಇದು ಒಂದೇ ಒಂದು ಕಲ್ಲಿನಿಂದ ನೀವು ಈ ಒಂದು ಕಲ್ಲನ್ನ ಬಳಸ್ಕೊಂಡು ಮನೆಯಲ್ಲಿ ಇರುವಂತಹ ನೆಗೆಟಿವ್ ಅಂಶನ ಹೊರಗಡೆ ಹಾಕೋದ್ರಿಂದ ನಿಮಗೆ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ಕೈ ಹಾಕಿದ್ರೂ ಯಶಸ್ಸು, ಏಳಿಗೆ, ಮನೆಯಲ್ಲಿ ನರದೃಷ್ಟಿ ಆಗಿರ್ಬೋದು, ದೃಷ್ಟಿ ದೋಷ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಕೆಲಸ ಕಾರ್ಯಗಳಿಗೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಮನೆಯಲ್ಲಿ ಅಡೆತಡೆಗಳ ಅಂತ ಆಗ್ತಾ ಇರುತ್ತೆ ನೋಡಿ, ಅಂಥ ಅಡೆತಡೆಗಳಾಗಿರ್ಬೋದು, ಇಲ್ಲ ಕೆಟ್ಟ ಕನಸುಗಳು ಬೀಳುವಂಥದ್ದಾಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳನ್ನ ಅನುಭವಿಸ್ತಾ ಇರೋದಾಗಿರ್ಬೋದು, ಇಲ್ಲ ಆರ್ಥಿಕ ಸಮಸ್ಯೆಗಳೇನಾದರೂ ಮನೆಯಲ್ಲಿ ನಿಮಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಮನೆಯಲ್ಲಿ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಅಂದರೆ ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂತಹ ಇದೊಂದು ಚಿಕ್ಕದಾದಂತಹ ಪರಿಹಾರನ ಈ ಸ್ಫಟಿಕ ಅನ್ನೋ ಒಂದು ವಸ್ತುವಿನಿಂದ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆರ್ಥಿಕ ಸಮಸ್ಯೆ ಇದ್ದಾಗ ಯಾವ ರೀತಿ ಇದು ಆಕರ್ಷಣೆ ಮಾಡುತ್ತೆ ಅಂದರೆ ಆರ್ಥಿಕ ಸಮಸ್ಯೆನ ಹೋಗ್ಲಾಡಿಸಿ ಧನ ಆಕರ್ಷಣೆ ಆಗುತ್ತೆ. ಈ ಧನ ಆಕರ್ಷಣೆಯನ್ನು ಹೇಗೆ ಮಾಡೋದು ಅಂತ ಅನ್ನೋದನ್ನ ಇದು ಒಂದು ಚಿಕ್ಕದಾದಂತಹ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಟಿಪ್ಸ್ಗಳಲ್ಲಿ ನೀವು ಯಾವುದಾದರೂ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಳ್ಳೋದ್ರಿಂದ, ಅಂದರೆ ನೀವು ಇದನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಹಣಕಾಸಿನ ಸಮಸ್ಯೆನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಮನೆಯಲ್ಲಿ ಅನೇಕ ರೀತಿಯ ಆರ್ಥಿಕ ಸಮಸ್ಯೆಗಳು ಎದುರಿಸ್ತಾನೆ ಇರ್ತೀವಿ ಅಲ್ವಾ? ಹಾಗಾಗಿ ಇದು ಈ ಒಂದು ಸ್ಫಟಿಕದಿಂದ ಧನ ಆಕರ್ಷಣೆ ಮಾಡೋದು, ಜನ ಆಕರ್ಷಣೆ ಮಾಡೋದು ಹೇಗೆ ಮಾಡ್ಕೊಳ್ಳೋದು ಇದನ್ನ ಅನ್ನೋದನ್ನ ನಾನು ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ವಿಡಿಯೋನ ಈಗ ಕೆಲವೊಂದು ಟಿಪ್ಸ್ಗಳ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಆ ಟಿಪ್ಸ್ಗಳು ಯಾವುದು, ಆ ಟಿಪ್ಸ್ಗಳನ್ನ ಯಾವ ಸಮಯದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಮಾಡಿಕೊಂಡು ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ಕೊಳ್ಳೋದು ಅನ್ನೋದನ್ನ ನಮ್ಮ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ ಫ್ರೆಂಡ್ಸ್, ಈಗ ಟಿಪ್ಸ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಇಲ್ಲಿ ಒಂದು ಬೌಲ್ನ ತೋರಿಸ್ತಾ ಇದ್ದೀನಿ ಅಲ್ವಾ? ಈಗ ನಾನು ಹೇಳ್ಕೊಡುವಂತಹ ಈ 4 ಟಿಪ್ಸ್ಗಳಲ್ಲಿ ನೀವು ಅಂದರೆ ಇದರಿಂದ ನಾನು ನಿಮಗೆ 4 ಟಿಪ್ಸ್ಗಳನ್ನ ಹೇಳ್ಕೊಡ್ತೀನಿ. ಆ 4 ಟಿಪ್ಸ್ಗಳಲ್ಲಿ ನೀವು ಒಂದು ಟಿಪ್ಸ್ನಾದರೂ ನೀವು ಯೂಸ್ ಮಾಡ್ಕೊಳ್ಳಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಟಿಪ್ಸ್ಗಳು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ಇಲ್ಲಿ ನಾನು ನಿಮಗೆ ಸ್ಫಟಿಕನ ತೋರಿಸ್ತಾ ಇದ್ದೀನಿ. ಈ ಸ್ಫಟಿಕ ಕೆಲವ್ರಿಗೆ ಗೊತ್ತಿದೆ, ಇನ್ನು ಕೆಲವ್ರಿಗೆ ಗೊತ್ತಿಲ್ಲ ಫ್ರೆಂಡ್ಸ್. ಈ ಸ್ಫಟಿಕ ಎಷ್ಟು ಪವರ್ಫುಲ್ ಆದಂತಹ ಶಕ್ತಿ ಹೊಂದಿದೆ ಅಂತಂದರೆ, ಇದರಲ್ಲಿ ಗೊತ್ತಿರೋರು ಸಹ ಈ ಒಂದು ಸ್ಫಟಿಕನ ಬಳಸ್ಕೊಂಡು ತುಂಬ ಸುಲಭವಾಗಿ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ಬಗೆಹರಿಸ್ಕೋತಾರೆ. ಇದು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಅಂದರೆ ಇದಕ್ಕೆ ಒಂದು 40 ರೂಪಾಯಿ 50 ರೂಪಾಯಿ ಆಗ್ಬೋದು. ಅಂದರೆ 1 kg ನೀವು ತಂದು ಇಟ್ಕೊಬಿಟ್ರೆ ಸಾಕು ಫ್ರೆಂಡ್ಸ್, 40 ರೂಪಾಯಿ 50 ರೂಪಾಯಿ ಆಗುತ್ತೆ ಅಷ್ಟೇ. 1 kg ನೀವು ತಂದಿಟ್ಕೊಬಿಟ್ರೆ ನೀವು ಎಷ್ಟು ದಿನ ಇದರಲ್ಲಿ ಒಂದು ತುಂಡು ಅಂದರೆ ನೀವು 1 kg 2 kgನೇ ತರಬೇಕು ಅಂತ ಏನಿಲ್ಲ, ಒಂದು 20 ರೂಪಾಯಿ ಕೊಟ್ಟು ಬೇಕಾದರೆ ಇದನ್ನ ನೀವು ತೊಗೋಬೋದು. ನಾವು ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ನೋಡಿ ಈ ಇಷ್ಟಿರುವಂಥ ಈ ಒಂದು ಸ್ಫಟಿಕಗೆ ಬರೀ 20 ರೂಪಾಯಿ ಅಷ್ಟೇ. ನೋಡಿ, ಈ ಒಂದು ತುಂಡನ್ನ ತಗೊಂಡು ಬಂದು ನೀವು ಇದು ಎಲ್ಲ ಗದ್ದಿಗೆ ಅಂಗಡಿಗಳಲ್ಲಾಗಿರ್ಬೋದು, ಇಲ್ಲ ಪೂಜಾ ಸಾಮಗ್ರಿಗಳೆಲ್ಲ ಮಾರ್ತಾ ಇರ್ತಾರೆ ನೋಡಿ, ಅಂಥ ಅಂಗಡಿಗಳಲ್ಲಿ ಇದು ಸಿಗುತ್ತೆ. ಇದು ನರದೃಷ್ಟಿ ದೋಷ, ದೃಷ್ಟಿದೋಷ, ನೆಗೆಟಿವ್ ಎನರ್ಜಿನ ಮನೆಯಿಂದ ಹೊರ ಹಾಕೋಕ್ಕೆ ಇದು ತುಂಬಾ ತುಂಬಾ ಪವರ್ಫುಲ್ಲಾಗಿ ಈ ಸ್ಫಟಿಕ ಅಂದರೆ ಈ ಆಲಮ್ ಅನ್ನೋದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಇದನ್ನ ನಾವು ಇಂಗ್ಲೀಷಲ್ಲಿ ಆಲಮ್ ಅಂತ ಕರೀತಾರೆ, ಆದರೆ ಕನ್ನಡದಲ್ಲಿ ಇದಕ್ಕೆ ಸ್ಫಟಿಕ ಅಂತ ಕರೀತಾರೆ. ನೀವು ಎರಡರಲ್ಲಿ ಯಾವುದೇ ಒಂದು ಹೆಸರು ಹೇಳಿದ್ರೂ ನಿಮಗೆ ಗದ್ದಿಗೆ ಅಂಗಡಿಗಳಲ್ಲಿ ಇದು ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ತಂದು ಇಟ್ಕೊಂಡು ನೀವು ಮನೆಯಲ್ಲಿ ವಾರ ಒಪ್ಪತ್ತು ಅಂತ ಮಾಡ್ತೀರಲ್ವ, ಸೋಮವಾರ, ಮಂಗಳವಾರ, ಶುಕ್ರವಾರ, ಗುರುವಾರ ಎಲ್ಲ ಮಾಡ್ತೀರಲ್ವ, ಅವತ್ತೊಂದು ದಿನ ನೀವು ಇದನ್ನ ಬಳಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಅಂದರೆ ಮೊದಲನೇ ಸ್ಟೆಪ್ಪಲ್ಲಿ ಈಗ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ವ, ನೋಡಿ ಈ ರೀತಿ ಇರುವಂಥ ಒಂದು ಬೌಲ್ನ ತೋರಿಸ್ತಾ ಇದ್ದೀನಿ. ಈ ಬೌಲಿಗೆ ನೀವು ಅಂದರೆ ಮೊದಲನೇ ಸ್ಟೆಪ್ಪಲ್ಲಿ ನೀವು ಅಂದರೆ ನೀವು ವಾರಗಳಲ್ಲಿ ಅಂದರೆ ಪೂಜೆ ಮಾಡ್ತೀರಲ್ವ, ಆ ಪೂಜೆ ಮಾಡುವಂತಹ ದಿನಗಳಲ್ಲಿ ನೀವು ಮನೆ ಒರೆಸುವಂತಹ ನೀರಿಗೆ ಈ ರೀತಿ ಇರುವಂತಹ ಸ್ಫಟಿಕದಲ್ಲಿ ಒಂದು ಸ್ವಲ್ಪ ತುಂಡನ್ನ ತೆಗೆದುಕೊಂಡು ನೀವು ಪೌಡರನ್ನಾಗಿ ಮಾಡಿ ನೀವು ಆ ಒಂದು ನೀರಿಗೆ ಮಿಕ್ಸ್ ಮಾಡಿಕೊಂಡು ನೀವು ನೆಲವನ್ನು ಒರೆಸ್ಕೊಳ್ಳಿ. ಒರೆಸ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಮನೆಯಲ್ಲಿ ಅಶಾಂತಿ, ಕೋಪ, ಮನಸ್ತಾಪಗಳು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾಯಿದ್ರೆ, ಇನ್ನೂ ಹಲವಾರು ತೊಂದರೆಗಳು ಮನೆಯಲ್ಲಿ ಆಗ್ತಾ ಇರುತ್ತಲ್ವ. ಅಂದರೆ ಇದಕ್ಕೆಲ್ಲ ಕಾರಣ ಏನು ಹೇಳಿ? ನೆಗೆಟಿವ್ ಅನ್ನೋದು. ಮನೆಯಲ್ಲಿ ಈ ನೆಗೆಟಿವ್ನ ತೆಗೆದುಹಾಕಲು ಈ ಸ್ಫಟಿಕ ತುಂಬಾ ಒಂದು ಒಳ್ಳೆಯ ಕೆಲಸನೇ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಚಿಕ್ಕದಾದಂತಹ ಒಂದು ತುಂಡನ್ನ ಮನೆಯ ತುಂಡನ್ನ ತೆಗೆದುಕೊಂಡು ನೀವು ಅಂದರೆ ತುಂಡನ್ನ ತೆಗೆದುಕೊಂಡು ನೀವು ಪೌಡರ್ ಮಾಡಿ ನೀವು ಅದನ್ನು ನೀವು ಮನೆ ಒರೆಸುವಂತಹ ನೀರಿಗೆ ಹಾಕ್ಕೊಂಡು ಮನೆಯೆಲ್ಲ ಸ್ವಚ್ಛ ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಸ್ಟೆಪ್ಪಲ್ಲಿ ಇದೇ ರೀತಿ ಇರುವಂತಹ ಒಂದು ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಇರುವಂತಹ ಒಂದು ಗಾಜಿನ ಒಂದು ಬೌಲ್ನ ತೆಗೆದುಕೊಳ್ಳಿ. ಗಾಜಿನ ಬೌಲ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಕುಜಕಾರಕ. ನಾವು ಯಾವುದೇ ಒಂದು ಪರಿಹಾರ ಮಾಡಿದ್ರೂ ಗಾಜಿನ ಬೌಲಿನಿಂದ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಅದು 100ಗೆ 101% ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಆದಷ್ಟು ನೀವು ಈ ರೀತಿ ಇರುವಂಥ ಒಂದು ಗಾಜಿನ ಬೌಲ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಈ ಸ್ಫಟಿಕದಲ್ಲೇ ನೀವು ಇದರಲ್ಲಿ ಸ್ವಲ್ಪ ಒಂದು ಇಷ್ಟನ್ನಾದರೂ ನೀವು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೀವು ಈ ಒಂದು ಬೌಲ್ಗೆ ಹಾಕ್ಕೊಂಡು ಇದನ್ನು ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದಾದರೂ ಒಂದು ಮೂಲೆಯಲ್ಲಿ, ನಿಮ್ಮ ಹಾಲಲ್ಲಾಗಿರ್ಬೋದು, ಇಲ್ಲ ಅಡುಗೆ ಮನೇಲಾಗಿರ್ಬೋದು, ಇಲ್ಲ ರೂಮಲ್ಲಾಗಿರ್ಬೋದು, ಯಾವುದಾದರೂ ಒಂದು ಮೂಲೆಯಲ್ಲಿ ಇದನ್ನು ನೀವು ಮೂಲೆಯಲ್ಲಿ ಬಚ್ಚಿಟ್ಬಿಡಿ. ಬಚ್ಚಿಟ್ಬಿಡಿ ಅಂತ ಅಂದರೆ ಯಾರಿಗೂ ಕಾಣದೇ ಇರುವಂತಹ ರೀತಿಲಿ ಇಡಿ. ಇದು ಇಡೋದ್ರಿಂದ ನೀವು ಮನೆಯಲ್ಲಿ ಇಡೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಹೋಗಿ ಪಾಸಿಟಿವ್ ಅಂದರೆ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ಬರುತ್ತೆ. ಅಂದರೆ ಈಗ ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ಮನೆಗೆ ನೆಂಟರಾಗಿರ್ಬೋದು, ಇಲ್ಲ ಅಕ್ಕಪಕ್ಕದವರಾಗಿರ್ಬೋದು, ಯಾರು ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ನೋಡಪ್ಪ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಎಲ್ಲ ಬೇಗ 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 ಕಣ್ಣಿಗೆ ಬೇಕಾದನ್ನೆಲ್ಲ ತೆಗೆದುಕೊಳ್ತಾರೆ ಅಂತ ಎಲ್ಲ ಹೇಳಿ ಕಣ್ಣಾಕಿರ್ತಾರೆ ನೋಡಿ. ಅಂತಹ ಕೆಲವು ಕಣ್ಣಿನ ದೃಷ್ಟಿಗಳನ್ನು ಸಹ ಇದು ತೆಗೆದು ಹಾಕುವಂತಹ ಒಂದು ಸೂಪರಾಗಿ ವರ್ಕ್ ಮಾಡುವಂತಹ ಒಂದು ಪವರ್ಫುಲ್ಲಾಗಿರುವಂಥ ಶಕ್ತಿ ಈ ಸ್ಫಟಿಕಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಬೌಲ್ಗೆ ಹಾಕಿ ನೀವು ಇದನ್ನು ನಿಮ್ಮ ಮನೆಯಲ್ಲಿರುವಂತಹ ಹಾಲಿನ ಮೂಲೆಯಲ್ಲಿ ಇಟ್ಬಿಡಿ. ಎರಡನೇ ಸ್ಟೆಪ್ ಆಯಿತು. ನೆಕ್ಸ್ಟ್ ಮೂರನೇ ಸ್ಟೆಪ್ ಬಂದು ನಿಮಗೆ ನೋಡಿ ತೋರಿಸ್ಕೊಡ್ತೀನಿ ನೋಡಿ. ಇದರಿಂದ ನೀವು ಈ ರೀತಿ ಅಂದರೆ ಈ ರೀತಿ ಇಡೋದ್ರಿಂದ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ನಾನು ನಿಮಗೆ ಮೂರನೇ ಸ್ಟೆಪ್ಪಲ್ಲಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಮೂರನೇ ಸ್ಟೆಪ್ಪನ್ನು ಹೇಳ್ಕೊಡ್ತೀನಿ. ಹಾಗಾದರೆ ಮೂರನೇ ಸ್ಟೆಪ್ನ ನೋಡೋಣ ಬನ್ನಿ. ಹಾಂ ಫ್ರೆಂಡ್ಸ್ ನೋಡಿ, ನೆಕ್ಸ್ಟ್ ಮೂರನೇ ಸ್ಟೆಪ್ಪಲ್ಲಿ ನಾನು ಇದೊಂದು ವಿಷಯನ ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರುವಂತಹ ಒಂದು ಬ್ಲೌಸ್ ಪೀಸ್ ಅಂದರೆ ಕೆಂಪು ಬಣ್ಣದ ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ನೀವು ಆದಷ್ಟು ಗುರುವಾರ ಆಗಿರ್ಬೋದು, ಇಲ್ಲ ಭಾನುವಾರ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನೀವು ಮಾಡ್ಕೊಳ್ಳಿ. ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನಂತರ ನೀವು ಈ ಒಂದು ಕೆಲಸನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರುವಂತಹ ಒಂದು ಬ್ಲೌಸ್ ಪೀಸ್ನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ನಂತರ ಇದಕ್ಕೆ ಏನು ಮಾಡಬೇಕು ಅಂತಂದರೆ ಶುಭ್ರವಾಗಿರುವಂತಹ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನಂತರ ಇದಕ್ಕೆ ನೀವು ನೋಡಿ, ಈ ರೀತಿ ಇರುವಂತಹ ಒಂದು ಸ್ಫಟಿಕ ಅಂದರೆ ಸ್ಫಟಿಕ ಇದೆ ಅಲ್ವಾ, ಇದರಲ್ಲಿ ನೀವು ಒಂದು ಅರ್ಧ ಭಾಗದ ತುಂಡನ್ನು ನೀವು ಇದಕ್ಕೆ ಹಾಕೊಳ್ಳಿ. ಹಾಕ್ಕೊಂಡು ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಸೇರಿಸಿ ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ದೀಪ ಪೂಜೆ ಪುರಸ್ಕಾರಗಳನ್ನ ಮಾಡಿ ದೀಪ ಹಚ್ಚಿ ಧೂಪ ದೀಪಗಳನ್ನೆಲ್ಲ ತೋರಿಸಿರ್ತೀರ ಅಲ್ವಾ, ಅದೇ ರೀತಿ ಇದಕ್ಕೂ ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ ಇದಕ್ಕೂ ಸಹ ನೀವು ಅಂದರೆ ಧೂಪ ದೀಪಗಳನ್ನು ತೋರಿಸಿ ನಂತರ ನೀವೇನು ಮಾಡಬೇಕು ಅಂತಂದರೆ ಇದನ್ನು ನೀವು ಈ ಒಂದು ಕಲ್ಲನ್ನ ಅಂದರೆ ಈ ಒಂದು ಸ್ಫಟಿಕನ ನೀವು ಈ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಕೋಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ, ಈ ರೀತಿ ಒಂದು ಕೆಂಪು ಬಣ್ಣದ ಬಟ್ಟೆಗೆ ಈ ಸ್ಫಟಿಕನ ನೋಡಿ ಕಟ್ಕೊಳ್ಳಿ. ಕಟ್ಕೊಂಡು ಇದಕ್ಕೂ ಸಹ ಮೇಲ್ಗಡೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಹಾಕಿ ಧೂಪ ದೀಪಗಳನ್ನು ನೀವು ತೋರಿಸ್ಬೇಕಾಗುತ್ತೆ. ತೋರಿಸ್ಕೊಂಡು ನಂತರ ಇದನ್ನು ನೀವೇನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರ ಇರುತ್ತಲ್ವ, ನೀವು ಓಡಾಡ್ತಿರಲ್ವ, ಮುಖ್ಯ ದ್ವಾರದ ಮನೆಯ ಒಳಗಡೆ ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಬಾಗಿಲಿನ ಒಳಗಡೆ ಮೇಲ್ಭಾಗದಲ್ಲಿ ಇದನ್ನು ನೀವು ಒಂದು ದಾರದ ಸಹಾಯದಿಂದ ನೀವು ಕಟ್ಬಿಡಿ. ನೀವು ಕಟ್ಟಿದ ನಂತರ ನೀವು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮ್ಮ ಮನೆಯಲ್ಲಿ ಬದಲಾವಣೆ ಆಗುತ್ತೆ ಅಂತ ಅನ್ನೋದನ್ನ ನಾವು ಹೇಳೋದು ಬೇಡ, ಕಣ್ಣಾರ ನೀವೇ ನೋಡಿ. ನೀವು ಈ ಒಂದು ಈ ಗಂಟನ್ನ ಕಟ್ಟಿದ ನಂತರ ನೀವು ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಇದರ ಕೆಳಭಾಗದಲ್ಲಿ ಓಡಾಡ್ತಾ ಇರ್ತೀರಲ್ವ, ಓಡಾಡ್ತಾ ಇರುವಂಥ ಸಮಯದಲ್ಲಿ ನಿಮ್ಮ ಮನೆಗೆ ಯಾವುದೇ ಒಂದು ರೀತಿಯಾದಂತಹ ನೆಗೆಟಿವ್ ಅಂಶ ಇದ್ರೂ ಸಹ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿನೇ ಕೊಡುವಂತಹ ಒಂದು ಶಕ್ತಿ ಈ ಒಂದು ಗಂಟಿಗೆ ಅಂದರೆ ಈ ಒಂದು ಸ್ಫಟಿಕಕ್ಕೆ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನು ನಾವು ಈ ಒಂದು ಸ್ಫಟಿಕ ಧನ ಆಕರ್ಷಣೆ ಮಾಡುತ್ತೆ, ಜನ ಆಕರ್ಷಣೆ ಮಾಡುತ್ತೆ, ಮತ್ತು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೋಗಲಾಡಿಸುವಂಥ ಶಕ್ತಿ ಇದಕ್ಕೆ ಇದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್, ಇದನ್ನ ನೀವು ಮನೆಯ ಮುಖ್ಯ ದ್ವಾರಕ್ಕೆ ನೀವು ಕಟ್ಟಿರ್ತೀರಲ್ವ, ಕಟ್ಟಿದ ನಂತರ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ತಿಂಗಳಿಗೆ ಒಂದು ಸಲನಾದ್ರೂ ನೀವು ಇದನ್ನು ಅಂದರೆ ಇದು ಕಟ್ಟಿದ ನಂತರ ಒಂದು ತಿಂಗಳಿಗೆ ಒಂದು ಸಲನಾದ್ರೂ ಇದನ್ನು ನೀವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಚೇಂಜ್ ಮಾಡಿ ನಂತರ ಇದನ್ನ ಈ ಬಟ್ಟೆನ ವಾಶ್ ಮಾಡಿಟ್ಕೊಳ್ಳಿ. ಇದ್ರ ಒಳಭಾಗದಲ್ಲಿರುವಂತಹ ಸ್ಫಟಿಕನ ನೀವು ನೀರಿನಲ್ಲಿ ಕರಗಿಸಿ ನಿಮ್ಮ ಯಾರು ಓಡಾಡದೇ ಇರುವಂತಹ ಪ್ರದೇಶಕ್ಕೆ ನೀವು ಸುರಿದುಬಿಡಿ. ಅಂದರೆ ನೀರಿನಲ್ಲಿ ಈ ಸ್ಫಟಿಕನ ಕರಗಿಸಿ ಯಾರು ಓಡಾಡದೇ ಇರುವಂಥ ಸ್ಥಳಕ್ಕೆ ಇದನ್ನು ಸುರಿದುಬಿಡಿ. ನೋಡಿ, ಈ ರೀತಿ ನೀವು ಮಾಡ್ಕೋಬೇಕಾಗುತ್ತೆ. ಮನೆಯ ಮುಖ್ಯ ದ್ವಾರಕ್ಕೆ ಇದನ್ನ ನೀವು ಕಟ್ಟೋದ್ರಿಂದ ನಿಮ್ಮ ಮನೆಗೆ ಯಾರೇ ಬಂದ್ರೂ ಯಾರೇ ಹೋದ್ರೂ ಇಲ್ಲ ನೀವುಗಳೇ ಓಡಾಡ್ತಾ ಇದ್ರೂ ಸಹ, ಈಗ ಸಾಮಾನ್ಯವಾಗಿ ನೋಡೋದಾದ್ರೆ ಹೊರಗಡೆ ಎಲ್ಲ ಹೋಗಿದ್ದು ಬಂದಿರ್ತೀವಿ. ಹೊರಗಡೆ ಹೋಗಿದ್ದು ಬಂದಮೇಲೆ ನೆಗೆಟಿವ್ ಅಂಶ ಯಾವ ರೀತಿ ಮನೆಗೆ ಬರುತ್ತೆ ಅಂತ ನಮಗೆ ಗೊತ್ತಿರುತ್ತಾ? ಖಂಡಿತ ನಮಗೆ ಗೊತ್ತಿರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನೀವು ಓಡಾಡ್ತಾ ಇರ್ತೀರಾ, ಇಲ್ಲ ನಿಮ್ಮ ಮನೆಗೆ ಯಾರಾದರೂ ಬಂದು ಬಳಗದವರಾಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಇಲ್ಲ ಸಂಬಂಧಿಕರಾಗಿರ್ಬೋದು, ಯಾರಾದರೂ ಬಂದು ಹೋಗ್ತಾ ಇರ್ತಲ್ವಾ, ಹೋಗ್ತಾ ಇರ್ತಾರೆ.
ಆದರೂ ಸಹ ನಿಮಗೆ ಅವ್ರು ಏನೇ ಮಾಡಿದ್ರು, ಏನೇ ಮಟ್ಟಿದ್ರು, ಯಾವುದೋ ಒಂದು ನರದೃಷ್ಟಿ ಆಗಿರ್ಬೋದು, ದೃಷ್ಟಿ ದೋಷ ಆಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ನೀವು ಕೆಲಸ ಕಾರ್ಯಕ್ಕೆ ಹೋಗ್ತಾ ಇದ್ದರೆ ನಿಮಗೆ ಅಡೆತಡೆಗಳಾಗ್ತಾ ಇರುತ್ತೆ ನೋಡಿ, ಅಂತಹ ಅಡೆತಡೆಗಳನ್ನು ಸಹ ಹೋಗಲಾಡಿಸುವಂತಹ ಕೆಟ್ಟ ಒಂದು ಹೋಗಲಾಡಿಸುವಂತಹ ಒಂದು ಒಳ್ಳೆಯ ಒಂದು ರಿಸಲ್ಟ್ ಕೊಡುವಂತಹ ಒಂದು ಶಕ್ತಿ ಈ ಒಂದು ಸ್ಫಟಿಕಗೆ ಇದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದು ಸ್ಫಟಿಕ ಅನ್ನೋದು ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕಾರಕವಾದದ್ದು. ಹಾಗಾಗಿ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ನೀವು ಒಂದು ಸಲ ಮಾಡಿ ನೋಡಿ, ದಿನದಿಂದ ದಿನಕ್ಕೆ ಆಗುವಂತಹ ಬದಲಾವಣೆಗಳನ್ನ ನೀವೇ ನೋಡ್ತೀರಾ. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ನಾಲ್ಕನೇ ಸ್ಟೆಪ್ಪಲ್ಲಿ ನಾನು ಈ ಸ್ಫಟಿಕದ ಅಂದರೆ ಆಲಮ್ನ ಉಪಯೋಗನ ತೋರಿಸ್ತಾ ಇದ್ದೀನಿ. ಈಗ ಸಾಮಾನ್ಯವಾಗಿ ನಮ್ಮ ಒಂದು ಜನರಲ್ಲಿ ಎಲ್ಲರೂ ಜಾಬಲ್ಲೇ ಇರಲ್ಲ ಅಲ್ವಾ? ಸಾಮಾನ್ಯವಾಗಿ ಈ ಸಣ್ಣ ಪುಟ್ಟ ಬಿಸ್ನೆಸ್ಗಳು ಮಾಡ್ಕೊಂಡಿರೋದಾಗಿರ್ಬೋದು, ಇಲ್ಲ ಅಂಗಡಿ ಮಳಿಗೆಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಇಲ್ಲ ಸಣ್ಣ ಸಣ್ಣ ಒಂದು ತರಕಾರಿ ಅಂಗಡಿಗಳು ಇಟ್ಕೊಂಡಾಗಿರ್ಬೋದು, ಇಲ್ಲ ಏನಾದರೂ ಒಂದು ಅಂದರೆ ಬಿಸ್ನೆಸ್ ಮಾಡ್ತಾ ಇರ್ತಾರೆ ನೋಡಿ, ಅಂಥವರು ನೀವು ಏನು ಮಾಡಬೇಕು ಅಂದರೆ ಬಿಸ್ನೆಸ್ ಮಾಡುವಂಥ ಸ್ಥಳದಲ್ಲಿ, ವ್ಯಾಪಾರದ ಸ್ಥಳದಲ್ಲಿ ಸರಿಯಾಗಿ ಬಿಸ್ನೆಸ್ ಆಗ್ತಾನೇ ಇರಲ್ಲ ನಮಗೆ, ಅಂದರೆ ಬಿಸ್ನೆಸ್ ಆಗ್ತಾನೇ ಇರಲ್ಲ, ಬಿಸ್ನೆಸ್ ಆದ್ರೂ ಸಹ ಕೈಯಲ್ಲಿ ಹಣ ನಿಲ್ತಾನೇ ಇರಲ್ಲ ಅಂತ ಅನ್ನೋರು ಈ ಒಂದು ಚಿಕ್ಕ ಪರಿಹಾರನ ನೀವು ಬೇಕಾದ್ರೆ ಮಾಡ್ಕೋಬೋದು ಫ್ರೆಂಡ್ಸ್. ಖಂಡಿತ ಇದು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ನೋಡಿ, ಈ ರೀತಿ ಇರುವಂತಹ ಸ್ಫಟಿಕನ ನೀವು ನೋಡಿ, ನಾನು ನಿಮಗೆ ಇಲ್ಲಿ ನೋಡಿ, ಇಲ್ಲಿ ನಾನು ನಿಮಗೆ ಅರ್ಧ ಮುರಿದಿದ್ದೀನಿ, ಅಂದರೆ ನೋಡಿ ಪುಡಿ ಮಾಡಿದ್ದೀನಿ, ಪುಡಿ ಮಾಡಿ ಕಟ್ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಕಟ್ ಮಾಡಿಕೊಂಡು ನೀವು ನೋಡಿ, ಈ ರೀತಿ ನೀವು ಪೌಡರನ್ನಾಗಿ ಮಾಡ್ಕೊಳ್ಳಿ. ಪೌಡರನ್ನಾಗಿ ಮಾಡಿಕೊಂಡು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ಇದನ್ನ ನೀವು ಪೌಡರನ್ನಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡು ಬಿಸಿನೀರನ್ನ ಕಾಯಿಸ್ಕೋಬೇಕಾಗುತ್ತೆ. ಅಂದರೆ ಒಂದು ಗ್ಲಾಸ್, ಅಂದರೆ ಒಂದು ಗ್ಲಾಸಷ್ಟು ಬಿಸಿನೀರನ್ನ ಕಾಯಿಸ್ಕೊಳ್ಳಿ. ಕಾಯಿಸ್ಕೊಂಡು ನೀವು ಆ ಬಿಸಿ ನೀರಿಗೆ ಈ ಪೌಡರ್ನ, ಅಂದರೆ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ ಪೌಡರ್ ಮಾಡಿ, ಈ ಪೌಡರ್ನ ಆ ಬಿಸಿ ನೀರಿಗೆ ಹಾಕಿ ಆ ಒಂದು ನೀರನ್ನ, ಆ ಒಂದು ಗ್ಲಾಸ್ ನೀರನ್ನ ನೀವು ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಾಗಿರ್ಬೋದು, ಇಲ್ಲ ನೀವು ಬಿಸ್ನೆಸ್ ಮಾಡ್ತಾ ಇರ್ತೀರ ನೋಡಿ ಅಲ್ಲಾಗಿರ್ಬೋದು, ಅಲ್ಲಿ ನೀವು ಆ ಒಂದು ಗ್ಲಾಸ್ನ ನೀರನ್ನ ತೆಗೆದುಕೊಂಡೋಗಿ ನಿಮ್ಮ ಅಂಗಡಿಯ ಮುಂಭಾಗದಲ್ಲಿ ಚೆಲ್ಲಬೇಕಾಗುತ್ತೆ. ಚೆಲ್ಲಿ ಅದೊಂದು ಅದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅಂಗಡಿಗೆ ಹೋಗಿ ಬಾಗಿಲು ತೆಗಿತೀರಲ್ವ, ತೆಗೆದಾಗ ನೀವು ಅಂದರೆ ಕಸ ಎಲ್ಲ ಗುಡಿಸಿ ನೀವು ಒರೆಸ್ತೀರ ಅಲ್ವ ಅಂಗಡಿನ, ಆ ಅಂಗಡಿ ಒರೆಸ್ತೀರಲ್ಲ, ಆ ಒರೆಸುವಂತಹ ನೀರಿಗೂ ಸಹ ನೀವು ಈ ಒಂದು ಪೌಡರ್ನ, ಈ ಒಂದು ಪುಡಿನ ನೀವು ಹಾಕ್ಕೊಂಡು ನಂತರ ನೀವು ಆ ಒಂದು ಅಂದರೆ ಪೌಡರ್ನ ಹಾಕ್ಕೊಂಡು ನೀವು ನೆಲ ಒರೆಸ್ಕೋಬೇಕಾಗುತ್ತೆ. ಒರೆಸ್ಕೊಳ್ಳಿ, ಜೊತೆಗೆ ಒರೆಸ್ಕೊಳ್ಬೇಕಾಗುತ್ತೆ. ಒರೆಸ್ಕೊಂಡು ನಂತರ ನೀವು ನಂತರ ನೀವು ಆ ನೀರನ್ನ ನೀವು ಎಲ್ಲೂ ಅಲ್ಲಿ ಇಲ್ಲಿ ಅಂದರೆ ಯಾರು ಓಡಾಡದೇ ಇರುವಂತಹ ಜಾಗಕ್ಕೆ ನೀವು ಸುರಿಬೇಕಾಗುತ್ತೆ. ಸುರಿದುಬಿಟ್ಟು ನಂತರ ನೀವು ಬರಬೇಕಾಗುತ್ತೆ. ನೀವು ಯಾರು ಓಡಾಡಬಾರ್ದು ಅಂತಹ ಜಾಗಕ್ಕೆ ಸುರಿದು ನೀವು ನಂತರ ಬನ್ನಿ. ನೋಡಿ, ಈ ರೀತಿಯೂ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು 100ಗೆ 105% ರಿಸಲ್ಟ್ ಕೊಡುತ್ತೆ. ಯಾಕೆಂದರೆ ಅಷ್ಟು ಶಕ್ತಿ ಈ ಆಲಮ್ಗೆ ಇದೆ ಅಂತಲೇ ಹೇಳ್ಬೋದು. ಈ ಆಲಮ್ನ ನಾವು ಇದು ಕೆಲವ್ರಿಗೆ ಗೊತ್ತಿದೆ ಅಂದರೆ ಇನ್ನು ಕೆಲವ್ರಿಗೆ ಗೊತ್ತಿಲ್ಲ. ಇದು ಮಾರ್ವಾಡಿಗಳ ಸೀಕ್ರೆಟ್ ಅಂತಲೂ ಸಹ ನಾವು ಹೇಳ್ಬೋದು. ಪ್ರತಿನಿತ್ಯ ಮಾರ್ವಾಡಿಗಳು ತಮ್ಮ ಬಿಸ್ನೆಸ್ ಅಂದರೆ ವ್ಯಾಪಾರದ ಜಾಗದಲ್ಲಿ ಬಂದ ತಕ್ಷಣ ಅವರು ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಾಗಿಲು ತೆಗೆದ ತಕ್ಷಣ ಅವರು ನೀರಿಗೆ ಇದನ್ನು ಹಾಕಿ ಅವರು ನೆಲ ಒರೆಸಿ ನಂತರ ಅವರ ಅಂಗಡಿಯ ಮುಂಭಾಗದಲ್ಲಿ ಇದನ್ನು ಮಿಶ್ರಣ ಮಾಡಿದಂತಹ ನೀರನ್ನ ಅಂಗಡಿಯ ಮುಂಭಾಗದಲ್ಲಿ ಚೆಲ್ತಾರಂತೆ. ಇದರಿಂದ ಜನ ಆಕರ್ಷಣೆ ಆಗುತ್ತಂತೆ, ಹಣ ಆಕರ್ಷಣೆ ಆಗುತ್ತಂತೆ. ಪ್ರತಿಯೊಬ್ಬರೂ ನಮ್ಮ ಅಂಗಡಿಗೆ ಬರುವಂತೆ ಆಗಲಿ, ನಮ್ಮಲ್ಲಿ ಅಂಗಡೀಲಿ ಬಿಸ್ನೆಸ್ಸು ಚೆನ್ನಾಗಾಗಲಿ, ಹಣ ಕೈಯಲ್ಲಿ ಅಂದರೆ ದುಡಿದಂಥ ಹಣ ಎಲ್ಲ ಕೈಯಲ್ಲಿ ನಿಲ್ಲಿ ಅಂತ ಹೇಳಿ ಈ ಪರಿಹಾರನ ಮಾಡ್ಕೋತಾರಂತೆ. ಯಾಕೆಂದರೆ ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಅಂಗಡಿಯಲ್ಲಿರುವಂತಹ ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಜನಗಳ ನೋಟ ಆಗಿರ್ಬೋದು, ಇಲ್ಲ ದೃಷ್ಟಿದೋಷ, ನರದೃಷ್ಟಿ ದೋಷ ಇರುತ್ತೆ ನೋಡಿ ಅಂಥದ್ದು. ಅಂತ ಮೇನಾಗಿ ಈ ನರದೃಷ್ಟಿ ದೋಷ ಬಿದ್ದುಬಿಟ್ರಂತೂ ಅದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಅಂತಂದರೆ ನಿಜವಾಗ್ಲೂ ಅಷ್ಟು ಕೆಟ್ಟದ್ದು ನರದೃಷ್ಟಿ ದೋಷ, ದೃಷ್ಟಿದೋಷ ಅಂತಲೇ ಹೇಳ್ಬೋದು. ಅಂಥ ನರದೃಷ್ಟಿ ದೋಷ, ದೃಷ್ಟಿದೋಷಗಳು ಸಹ ಇದರಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನು ಮಾಡೋದ್ರಿಂದ ನೀವು ಈ ಸ್ಫಟಿಕದಲ್ಲಿರುವಂತಹ ಒಂದು ಪಾಸಿಟಿವ್ ಅಂಶ ನಿಮ್ಮ ಅಂಗಡಿಗೆ ಬಂದು ನೆಗೆಟಿವ್ ಅನ್ನೋದು ನಿಮ್ಮ ಅಂಗಡಿಲಿದ್ದರೆ ಅದು ನೆಗೆಟಿವ್ ಅನ್ನೋದು ಹೊರಗಡೆ ಹೋಗಿ ಇದು ಒಂದು ಪಾಸಿಟಿವ್ ಎನರ್ಜಿನ ನಿಮ್ಮ ಅಂಗಡಿಗೆ ತಂದುಕೊಡುತ್ತೆ. ಮತ್ತು ಮನೇಲೂ ಸಹ ನೀವು ಮನೆ ಒರೆಸುವಂತಹ ನೀರಿಗೆ ಇದು ಈ ಒಂದು ಪೌಡರ್ನ ಸ್ವಲ್ಪ ಮಿಕ್ಸ್ ಮಾಡಿ ನೀವು ಮನೇನ ಅಂದರೆ ನೆಲನ, ಮನೆಯಲ್ಲಿ ನೆಲನ ಒರೆಸ್ಕೊಳ್ಳೋದ್ರಿಂದನೂ ಸಹ ಇದು ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ, ನೆಗೆಟಿವ್ ಅಂಶನ ಹೋಗ್ಲಾಡಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸ್ಫಟಿಕನ ಮಾರ್ವಾಡಿಗಳು ಸಹ ಇದನ್ನ ಬಳಸ್ತಾರಂತೆ. ಮಾರ್ವಾಡಿಗಳು ಸಹ ಇವತ್ತಿನ ದಿನ ಅವರು ವ್ಯಾಪಾರ ಮಾಡುವಂತಹ ಜಾಗದಲ್ಲಿ ಆಗಿರ್ಬೋದು, ಇಲ್ಲ ಮನೆಯಲ್ಲಾಗಿರ್ಬೋದು, ಈ ಸ್ಫಟಿಕದ ಬಗ್ಗೆ ತಿಳ್ಕೊಂಡು ಅವರು ಈ ರೀತಿ ಅವರು ಮಾಡೋದ್ರಿಂದನೇ ಅವ್ರಿಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಕಾಡಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ರೀತಿ ಅವ್ರು ಮಾಡ್ತಾರೆ ಅಂತ ಅಂದಾಗ ನಮ್ಮ ಹಿಂದೂಗಳು ಅಂದರೆ ನಾವುಗಳು ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಖಂಡಿತ ಫ್ರೆಂಡ್ಸ್, ಅವರವರ ಒಂದು ಬದುಕು ಅವರವರಿಗೇನೆ ಅಲ್ವಾ? ಪ್ರತಿಯೊಬ್ಬರು ಸಹ ಅವರವರ ಜೀವನನ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಇಂತಹ ಕೆಲವೊಂದು ವಿಷಯಗಳ ಬಗ್ಗೆ ತಿಳ್ಕೊಂಡು ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಇಂಥದನ್ನೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆಂತಂದರೆ ಇದನ್ನ ನಾನೂ ಸಹ ಮಾಡ್ತಾ ಇರ್ತೀನಿ. ಹಾಗಾಗಿ ನೀವು ಸಹ ಇಂತಹ ಕೆಲವೊಂದು ಟಿಪ್ಸ್ಗಳನ್ನ ನೀವು ಅಂದರೆ ಎಲ್ಲ ಟಿಪ್ಸ್ಗಳನ್ನೂ ಮಾಡಿ ಅಂತಲ್ಲ, ಯಾವುದು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೋ ಅಂತಹ ಕೆಲವೊಂದು ಟಿಪ್ಸ್ಗಳನ್ನ ನೀವು ಮಾಡಿಕೊಂಡು ನಿಮ್ಮ ಒಂದು ಜೀವನದಲ್ಲೂ ಸಹ ನೀವು ಏಳಿಗೆನ ಕಂಡುಕೊಳ್ಳಿ, ನಿಮಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಸ್ಫಟಿಕನ ಬಳಸ್ಕೊಂಡು ನಾವು ಇಷ್ಟೆಲ್ಲ ನಾವು ಮಾಡ್ಕೋಬೋದು ಅಂತ ಅಂದಾಗ ಯಾಕೆ ಮಾಡಬಾರ್ದು ಹೇಳಿ? ಹೌದು, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದಕ್ಕೆ ಇದು 100ಗೆ 105% ರಿಸಲ್ಟ್ನ ಕೊಡುತ್ತೆ. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಶಕ್ತಿ ಈ ಒಂದು ಸ್ಫಟಿಕ ಇದೆ ಅಂತಲೇ ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ ಅಲ್ವಾ? ಇವತ್ತಿರೋರೇ ನಾಳೆ ಇರಲ್ಲ ಅಲ್ವಾ? ಹಾಗಾಗಿ ಎಲ್ಲರೂ ಸಹ ಎಲ್ಲರಿಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ, ಮತ್ತು ನಮ್ಮ ನಮ್ಮ ಫ್ಯಾಮಿಲಿ ಎಲ್ಲರೂ ಸಹ ಇದನ್ನ ನೋಡಿ ನೀವೆಲ್ಲರೂ ಇದನ್ನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನಾವು ಹಾಕುವಂತಹ ವೀಡಿಯೋಸ್ಗಳನ್ನ ನೀವು ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಈ ಒಂದು ರೆಮಿಡಿನ ನೀವು ಯೂಸ್ ಮಾಡಿಕೊಂಡು ಇದರ ಒಂದು ಅಂದರೆ ಇದನ್ನ ಯೂಸ್ ಮಾಡಿಕೊಂಡು ಇದರ ಒಂದು ಉಪಯೋಗನ ನೀವು ಪಡೆದುಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye, take care friends. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಯಾರು ನಮ್ಮ ಒಂದು ವೀಡಿಯೋಸ್ಗಳನ್ನ ಅತಿ ಹೆಚ್ಚಾಗಿ ವಾಚ್ ಮಾಡ್ತೀರೋ ಅಂಥ ವಿಜೇತಶಾಲಿನ ನಾವು ಗುರುತಿಸಿ ಅವರಿಗೆ 2 ಗ್ರಾಮ್ ಚಿನ್ನದ ಜೊತೆಗೆ ಒಂದು ಐಫೈ ಮೊಬೈಲ್ನು ಸಹ ನಾವು ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಅಂಥ ವಿಜೇತಶಾಲಿ ನೀವೇ ಆಗಿದ್ದರೆ ನಮ್ಮ ಒಂದು ವಿಡಿಯೋನ ನಾವು ಹಾಕೋ ತಕ್ಷಣ ವಾಚ್ ಮಾಡಿ ಎಂಡ್ ತನಕನೂ, ಅಂದರೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ ತನಕನೂ ನೋಡಿ ನಿಮ್ಮ ಒಂದು ಪ್ರೀತಿ ವಿಶ್ವಾಸನ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಯೂಸ್ಫುಲ್ಲಾಗಿ ನೀವೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಒಂದು ಮಾಹಿತಿ ತೊಗೊಂಡು ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.